ನಮಸ್ಕಾರ. ಹೆಂಡತಿ ಮುಂದೆ ಎಸ್ಪೆಷಲಿ ದುಡ್ಡಿನಲ್ಲಿ ವೀರ ಶೂರ ಅಂತ ಅನಿಸಿಕೊಳ್ಳುವ ರಾಶಿ ನಕ್ಷತ್ರ ಯಾವುದು ನೋಡ್ರಿ. ಈ ರಾಶಿ ನಕ್ಷತ್ರದವರು ಹೆಚ್ಚಾಗಿ ಬಿಸ್ನೆಸ್ ಮಾಡಿದಾಗ ಕ್ಲಿಕ್ ಆಗ್ತಾರೆ ಇವರು. ರಿಯಲ್ ಎಸ್ಟೇಟ್ ಸೈಡು, ಗಿಫ್ಟ್ ಅಂಗಡಿಗಳು, ಕಾಸ್ಮೆಟಿಕ್ಸ್ ಅಂಗಡಿಗಳು, ಜೊತೆಗೆ ರಿಯಲ್ ಎಸ್ಟೇಟ್ ಸೈಡು, ಈ ರಿಯಲ್ ಎಸ್ಟೇಟಲ್ಲಿ ಈ ಲೇಔಟುಗಳು ಮಾಡ್ತಾ ಇರ್ತಾರೆ. ಆ ಒಂದು ಬಿಸ್ನೆಸ್ಸು ಇವರಿಗೆ ಚೆನ್ನಾಗಿ ಎಕ್ಸಲೆಂಟಾಗಿ ಆಗಿ ಬರುತ್ತೆ. ಈ K E B side, BESCOM, SESCOM, ಈ ಕೆ ಇ ಬಿ ಒಳಗಡೆ ಇವರಿಗೆ ಚೆನ್ನಾಗೆ ಎಕ್ಸಲೆಂಟಾಗಿ ಆಗ್ತಾರೆ. ಈ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ದುಡ್ಡಿನಲ್ಲಿ ಸದಾ ದುಡ್ಡಿರುತ್ತೆ ಇವರಿಗೆ ಸಿಕ್ಕಾಪಟ್ಟೆ. ಯಾವುದು ಗೊತ್ತಾ ಅದು ರಾಶಿ ನಕ್ಷತ್ರ? ಧನುರ್ರಾಶಿ ಪೂರ್ವಾಷಾಢ ನಕ್ಷತ್ರದ ಗಂಡಸರು ಸಿಕ್ಕಾಪಟ್ಟೆ ಬಿಸ್ನೆಸ್ ಓರಿಯೆಂಟೆಡ್ ಮೈಂಡ್ ಪೀಪಲ್ಸು, ಸಿಕ್ಕಾಪಟ್ಟೆ ದುಡ್ಡಿನಲ್ಲಿ ಲೆಕ್ಕಾಚಾರದ ಸ್ವಭಾವದವರು, ದುಡ್ಡಿರೋರ ಹತ್ರ ಮಾತ್ರ ವ್ಯವಹಾರಗಳು ಮಾಡ್ತಿರ್ತಾರೆ. ಇವರು ಸ್ವಲ್ಪ ರಿಚ್ಚ ಇರ್ತಾರೆ, ಸಿಕ್ಕಾಪಟ್ಟೆ ಕಷ್ಟಪಟ್ಟು ಸ್ಟ್ರಗ್ಲಿಂಗ್ ಮಾಡಿ ಜೀವನದಲ್ಲಿ ಮುಂದೆ ಬಂದೇ ಬರ್ತಾರೆ. ಈ ಧನುರ್ರಾಶಿ ಪೂರ್ವಾಷಾಢ ನಕ್ಷತ್ರದವರು ಹೆಂಡತಿ ಮುಂದೆ ಶೂರರು ವೀರರು ಆಗಿರ್ತಾರೆ ದುಡ್ಡಿನಲ್ಲಿ ಈ ಒಂದು ರಾಶಿ ನಕ್ಷತ್ರದವರು. ಅರ್ಥ ಆಯ್ತಾ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಬೋದು, ವಿಡಿಯೋನ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ಅರ್ಥ ಆಯ್ತಾ? ಹೊಸದಾಗಿ ವಿಡಿಯೋ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.